ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ನೋಡಲಿದ್ದೇವೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನ ಪುಸ್ತಕ ಇಪ್ಪತ್ತೆರಡನೆಯ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳನೆಯ ವಾಕ್ಯ. Luke chapter twenty two verse twenty six and twenty seven. ನಿಮ್ಮಲ್ಲಿ ಹೆಚ್ಚಿನವನು ಚಿಕ್ಕವನಂತಾಗಬೇಕು, ಮುಖ್ಯಸ್ಥನು ಸೇವಕನಂತಾಗಬೇಕು. ಯಾವನು ಹೆಚ್ಚಿನವನು? ಊಟಕ್ಕೆ ಕೂತವನೋ ಸೇವೆ ಮಾಡುವವನೋ? ಊಟಕ್ಕೆ ಕೂತವನಲ್ಲವೇ? ಆದರೆ ನಾನು ನಿಮ್ಮಲ್ಲಿ ಸೇವೆ ಮಾಡುವವನಂತಿದ್ದೇನೆ. ನೋಡಿ, ಯೇಸುಸ್ವಾಮಿ ತನ್ನ ಶಿಷ್ಯರಿಗೆ ಕಲಿಸಿಕೊಟ್ಟಂತಹ ಒಂದು ಮುಖ್ಯವಾದ ಪಾಠ, ಮುಖ್ಯವಾದ ಸತ್ಯ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಈ ಸತ್ಯ, ಈ ಪಾಠ ನಮಗೂ ನಿಮಗೂ ತುಂಬ ತುಂಬ ಉಪಯೋಗವಾಗಿರುತ್ತದೆ. ಹಲ್ಲೆಲೂಯಾ. ದೇವರ ಮಕ್ಕಳಾಗಿರುವ ನಾವು ಈ ಪಾಠವನ್ನು, ಈ ಪಾಠದ ಹಾಗೆ ನಮ್ಮ ಜೀವನ ನಾವು ನಡೆಸಬೇಕೆಂಬುದಾಗಿ ನೋಡುತ್ತಾ ಇದ್ದೇವೆ. ಶಿಷ್ಯರ ಒಳಗಡೆ ಯಾರು ಹೆಚ್ಚಿನವರು, who is great ಎಂಬುದಾಗಿ ಚರ್ಚೆ, ಆರ್ಗ್ಯುಮೆಂಟ್ ಉಂಟಾಯಿತು. ಆಗ ಯೇಸುಸ್ವಾಮಿ ಅವರಿಗೆ ಹೇಳಿಕೊಡುತ್ತಾ ಇದ್ದಾರೆ, ಅವರನ್ನು ತಿದ್ದುಪಾಟು ಮಾಡುತ್ತಾ ಇದ್ದಾರೆ, ಅವರಿಗೆ ಅವ್ರಿಗೆ ಅಭ್ಯಾಸ ಮಾಡಿಸುತ್ತಾ ಇದ್ದಾರೆ. ಏನೆಂಬುದಾಗಿ ನೋಡುವಾಗ, ಒಂದು ಅರಸನು ಎಲ್ಲ ಅಧಿಕಾರ ಉಳ್ಳವನು, ಧರ್ಮಿಷ್ಠನು ಅನಿಸಿಕೊಳ್ಳುವನು. ಆದರೆ ಅವನು ಏನು ಮಾಡುತ್ತಾನೆ? ಎಲ್ಲರ ಮೇಲೆ ಅಧಿಕಾರ ಚಲಾಯಿಸುತ್ತಾನೆ. ಅವನೇ ಧರ್ಮಿಷ್ಠನು ಎಂಬುದಾಗಿ ಅವನು ತೋರಿಸಿಕೊಳ್ಳುತ್ತಾನೆ. ಆದರೆ ನನ್ನ ಮಕ್ಕಳಾಗಿ, ನನ್ನ ಸೇವಕರಾಗಿ, ನನ್ನ ಶಿಷ್ಯರಾಗಿರುವ ನೀವು ಹಾಗೆ ಇರಬಾರದು ಎಂಬುದಾಗಿ, ಲೋಕದಲ್ಲಿ ಇರುವ ಅವರ ಹಾಗೆ ನಾವು ಇರಬಾರದು. ಆಮೇನ್. ಯೇಸುವಿನ ಹಾಗೆ ನಾವು ಸೇವೆ ಮಾಡುವವರಾಗಿರಬೇಕು. ಹಲ್ಲೆಲೂಯ. ಯಾರು ಹೆಚ್ಚಿನವರು ಎಂಬುದಾಗಿ ನೋಡುವಾಗ, ಯಾರು ತಮ್ಮನ್ನು ತಗ್ಗಿಸಿಕೊಳ್ಳುತ್ತಾರೋ ಅವರೇ ಹೆಚ್ಚಿನವರು. ಯಾರು ಸೇವೆ ಮಾಡುತ್ತಾರೋ ಅವರೇ ಹೆಚ್ಚಿನವರು. ಲೋಕದ ಪ ಪರವಾಗಿ, ಅಂದರೆ ಲೋಕಕ್ಕೆ ಲೋಕದ ಪರವಾಗಿ ನೋಡುವಾಗ, ಲೋಕದಲ್ಲಿ ಯಾರು ಊಟಕ್ಕೆ ಕೂತುಕೊಂಡಿರ್ತಾರೋ ಅವರೇ ಗೆಸ್ಟು, ಅವರೇ ದೊಡ್ಡವರು, ಮುಖ್ಯವಾದವರು. ಅಲ್ಲಿ ಸೇವೆ ಉಪಚಾರ ಮಾಡುವವರು, ಊಟ ಬಡಿಸುವವರು ಎಲ್ಲರೂ ಚಿಕ್ಕವರು ಅಥವಾ ಕಡಿಮೆ ಆದವರು ಎಂಬುದಾಗಿ ಲೋಕವು ಭಾವಿಸುತ್ತದೆ. ಆದರೆ ದೇವರ ಮಕ್ಕಳಾಗಿ, ದೇವರ ಶಿಷ್ಯರಾಗಿರುವವರು, ಅನುಯಾಯಿ ಅನುಯಾಯಿಗಳಾಗಿರುವವರು ಏನು ಹೇಗಿರಬೇಕು? ಹಲ್ಲೆಲೂಯಾ. ಸೇವೆ ಮಾಡುವವರಾಗಿ, ಉಪಚಾರ ಮಾಡುವವರಾಗಿ, ಒಳ್ಳೆಯದನ್ನು ಮಾಡುವವರಾಗಿರಬೇಕೆಂಬುದಾಗಿ ಯೇಸುಸ್ವಾಮಿ ಹೇಳಿಕೊಡುತ್ತಾ ಇದ್ದಾರೆ. ಅದೇ ರೀತಿಯಾಗಿ ಯೇಸುಸ್ವಾಮಿ ಹೇಳಿದ್ದು ಮಾತ್ರವಲ್ಲ, ಸೇವೆ ಮಾಡಿಸಿಕೊಳ್ಳುವುದಕ್ಕಲ್ಲ, ಸೇವೆ ಮಾಡುವುದಕ್ಕೆ ಅವರು ಈ ಭೂಮಿಗೆ ಬಂದರು. ಈ ಲೋಕದಲ್ಲಿ ಇರುವ ತನಕ ತಗ್ಗಿಸಿಕೊಂಡು ಮನುಷ್ಯನ ಸ್ವಭಾವದಿಂದ ಅವರು, ಹಾಲೆಲೂಯ, ಅವರು ಸೇವೆ ಮಾಡುವವರಾಗಿದ್ದರು. ಅಂಥ ಒಂದು ಮನೋಭಾವ, ಅಂಥ ಒಂದು ಜೀವ ಇದ್ದ ಜೀವನ ಮಾಡುತ್ತಾ ಇದ್ದ ಅವರನ್ನು ಹಿಡಿದು ಹಾಲೆಲೂಯ ಗಲ್ಲಿಗೆ ಶಿಕ್ಷೆಗೆ ಹಾಕಿದರು, ಶಿಲುಬೆಗೆ ಹಾಕಿದರು. ಆದರೂ ಅವರು ಅದನ್ನು ದೊಡ್ಡದಾಗಿ ಅವರು ಯೋಚನೆ ಮಾಡಲಿಲ್ಲ. ಹಾಲೆಲೂಯ. ನಗು ನಗುತ್ತಾ ಶಿಲುಬೆ ಮರಣಕ್ಕೆ ಹೋಗಿ ಅವರು ನಾವು ನಮಗೆಲ್ಲರಿಗೂ ಒಂದು ಮಾದರಿಯಾಗಿ ಯೇಸುಸ್ವಾಮಿ ಜೀವನ ಮಾಡಿ ಹೋಗಿದ್ದಾರೆ. ಅದೇ ಮಾದರಿಯಲ್ಲಿ ನಾವು ನಡೆಯಬೇಕೆಂಬುದಾಗಿ, ಯಾರು ಹಿರಿಯರು, ಯಾರು ಹೆಚ್ಚಿನವರು, who is the leader, not who leads, not who goes before, but who helps. ಯಾರೆಲ್ಲ ಸರ್ವ್ ಮಾಡುತ್ತಾರೋ, ಸೇವೆ ಮಾಡುತ್ತಾರೋ, ಯಾರೆಲ್ಲ ಉಪಚಾರ ಮಾಡುತ್ತಾರೋ, ಅಕ್ಕರೆ ತೋರಿಸುತ್ತಾರೋ, ತಗ್ಗಿಸಿಕೊಂಡು ಯೇಸುವಿನ ಮಾದರಿಯಲ್ಲಿ ನಡೆಯುತ್ತಾರೋ, ಹಾಲೆಲೂಯ, ಯೇಸು ಹೇಳಿದ ಹಾಗೆ ಮಾಡುತ್ತಾರೋ ಅವರೇ ಲೀಡರ್, ಅವರೇ ಹಿರಿಯರು ಎಂಬುದಾಗಿ. ಆದ ಕಾರಣ ನಾವು ಯಾವ ರೀತಿಯಾಗಿ ಒಂದು ಸರ್ವೆಂಟ್ ಮನೋಭಾವದಿಂದ ಸರ್ವೆಂಟ್ ಕೆಲಸ ಮಾಡಿದ್ರೆ ನಾವು ಸರ್ವೆಂಟ್ ಆಗೋದಿಲ್ಲ. ಆದರೆ ಸರ್ವೆಂಟ್ ಮನೋಭಾವ, ತಗ್ಗಿದ ಮನೋಭಾವ ಇರುವಾಗ ದೇವರ ಕಣ್ಣುಗಳಲ್ಲಿ ಅದುವೇ ಉತ್ತಮವಾಗಿದೆ. ಆದ ಕಾರಣ ನಾವು ಅದಕ್ಕೆ ಇಂಥ ಯೇಸುಸ್ವಾಮಿಗೆ ಇಂಥ ವಿಷಯಗಳನ್ನು ನಮಗೆ ಕಲಿಸಿಕೊಡುವ ಯೇಸುಸ್ವಾಮಿಯ ಒಂದು ಮರಣ, ಒಂದು ತ್ಯಾಗ, ಒಂದು ಜೀವನಕ್ಕಾಗಿ ನಾವು ಕೃತಜ್ಞತೆ ಉಳ್ಳವರಾಗಿ ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಹೇಳೋಣ, ಕೃತಜ್ಞತೆ ಹೇಳೋಣ. ದೇವರೇ, ನೀನು ನಮ್ಮ ಮುಂದೆ ಹೋಗಿ ಮಾದರಿ ತೋರಿಸಿದ್ದಿ ಸ್ವಾಮಿ. ನಿನ್ನ ಮಾತುಗಳಲ್ಲಿ ಮಾತ್ರ ಅಲ್ಲ, ನಿನ್ನ ನಡೆಯಿಂದಲೂ ನಿನ್ನ ಜೀವನದಿಂದಲೂ ನೀನು ನಮಗೆ ಯಾವ ರೀತಿಯಾಗಿ ನಾವು ಹೆಚ್ಚಿನವರಾಗಿ ಇರಬಹುದು, ಯಾರು ಲೀಡರ, ಯಾರು ಯಾರು ಎಂಬುದಾಗಿ ನಮಗೆ ನೀನು ಹೇಳಿಕೊಟ್ಟಿದ್ದಿ ಸ್ವಾಮಿ. ಏಸಪ್ಪ, ನಾವು ನಿನ್ನ ಮಾದರಿಯಲ್ಲಿ, ಮಾರ್ಗದಲ್ಲಿ, ನಿನ್ನ ಹೆಜ್ಜೆ ಜಾಡಿನಲ್ಲಿ ನಡೆಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ನಮಗೂ ಆ ಸ್ವಭಾವ ಕೊಡು, ನಮಗೂ ಆ ತಾಳ್ಮೆ ಕೊಡು. ನಿನ್ನ ಹಾಗೆ ಏಸಪ್ಪ ಸೇವೆ ಮಾಡಬೇಕು, ಉಪಚಾರ ಮಾಡಬೇಕು ಸ್ವಾಮಿ. ಹೌದು ರಾಜ, ಎಲ್ಲ ಕಾರ್ಯಗಳನ್ನು ಕುರಿತು ರಾಜ ನಿನ್ನನ್ನೇ ನಾವು ಅಪ್ಪ ಪ್ರತಿಬಿಂಬಿಸಬೇಕು ರಾಜ. ನಿನ್ನನ್ನು ಫಾಲೋ ಮಾಡುವಂತೆ ನಮಗೆ ಕೃಪೆ ತೋರಿಸು ರಾಜ. ಅಪ್ಪ, ನೀನು ನಮಗಾಗಿ ಇದು ತಗ್ಗಿಸಿಕೊಂಡದು ಮಾತ್ರವಲ್ಲ, ತನ್ನ ನಿನ್ನ ಜೀವನವನ್ನೇ ನಮಗಾಗಿ ಕೊಟ್ಟದ್ದಕ್ಕಾಗಿ ಕೂಡ ನಾವು ನೆನಪು ಮಾಡಿ ನಿನಗೆ ವಂದಿಸುತ್ತೇವೆ, ಸ್ತೋತ್ರ ಮಾಡುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯದ ಪ್ರಕಾರ ನಾವು ನೋಡುವಾಗ ನೋಡಿ ಎಂತಹ ಜೀವನ ಯೇಸುಸ್ವಾಮಿಯ ಸರಳವಾದ ಸಿಂಪಲಾದ ಜೀವನ, ಮಾದರಿಯಾದ ಜೀವನ. ಆತನ ಮಕ್ಕಳ ಶಿಷ್ಯರಾಗಿರುವ ನಾವು ಕೂಡ ಇದನ್ನೇ ನಾವು ಪಾಲಿಸೋಣ, ಇತರರಿಗೆ ಮಾದರಿಯಾಗಿ ಇರೋಣ, ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳಿಗೆ ಮಾದರಿಯಾಗಿ ಬದಲಾಗೋಣ. ಯೇಸು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.